ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ.
ಈಗ ಎಲ್ಲಿ ಹೊಂಟು ನಾವ್ ಹಂಗ
ಇಲ್ಲಿ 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 ಮನಿ ಐತಿ ಬರ್ರಿ. ಅದ
ಯಾರು ಯಾರು ದೊಡ್ಡದಾನ ದೊಡ್ಡ ಬಡಿಗೆ
ನಂದು ಅಣ್ಣನ ಮನಿ. ನೀವ್ ಸುಮ್ಮರ್ರಿ, ಸುಮ್ಮ ನಡಿವಲ್ಲೇನಿ ಸುಮ್ಮ.
ನಡ್ಡು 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 ನಡ್ಡು
ಆ ಪಾರ್ವತಿ ಒಬ್ಬ ಕೊಳಪ
ಏ ಆಕಿ ಹೇಳುದ ಮರ್ತ್ ನೋಡ. ಆಕಿ ಅದಲ್ಲ, ಏನೋ ಮನ್ಯಾಗ ಕೆಲಸ ಐತಂತ ಫೋನ್ ಹಚ್ಚಿರಕೀಗ ನಾನ್ ಸಂಜೆ ಕಡೆ ಬರ್ತೇವೆ ಅಂದ್ಲ.
ಹೋಯ್ ಬಿಡ ಹೋಗಲಿ.
ಹೋಗಿರ್ ಬರ್ರಿ ಹೋಗೋಣ. ನೀ ಸುಮ್ ಬಾರ್ರಿ.
ನೀ ಬಾಳ್ ಮಾತಾಡ್ಬೇಡ,
ಇದು ಸುಮ್ಮ
ನಾ ಏನ್ ಮಾತಾಡೋದು?
ಮನಿ
ನಿನ್ ವಾಸನೆ ಬರ್ತೈತ್, ಬಾಯಿ ವಾಸನೆ ಬರ್ತೈತ.
ಇದು ಮನಿ.
ರಜೆ ವಾಸನೆ ಬರ್ತದೆ. ಬರೇ ಎಲ್ಲಾರು ನಡಕ್ ಬಾಯ್ ಹಾಕೊಲಾಗೈತಿ.
ನಾನು ಬಾ ಬಾ ಬಾ.
ಟಗರು ನೋಡ್ರಿ, ಇಲ್ಲ ಮನೆ ಮಾಡ್ತಾರ ನೋಡ್ ಮಗ.
ನಮಸ್ಕಾರ ರೀ ಗುರುಗಳ.
ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ, ಬರ್ರಿ.
ನಮಸ್ಕಾರ
ಹೇಳದೆ
ನಮಸ್ಕಾರ.
ನಮಸ್ಕಾರ.
ನೀ ಕುಂಡ್ರಿ, ಇಲ್ಲಿ ಕುಂಡ್ರಿ,
ಏ ಇತ್ತು ವಸ್ತ್ರ ಅಲ್ಲೇ ಒಗದ್ ಬಂದಿ ತಗೋ ಇದು.
ತಗೋ ಕುಂಡ್ರಿ, ಕುಂಡ್ರಿ,
ನಮಸ್ಕಾರ.
ನಮಸ್ಕಾರ.
ಕೊಡ್ರಿ
ಕೂತ್ಕೋರಿ, ಕೂತ್ಕೋರಿ.
ನೀ ಪೈಲ ಕುಂದ್ರ,
ಕೊಡ್ರಿ ಕೊಡ್ರಿ ಅಲ್ಲ ಕೊಡ್ರಿ ಹೇಳ್ತಾನ.
ಕೆಳಗ್ ಕುಂದ್ರ, ಕೆಳಗ್ ಕುಂದ್ರ.
ಅದ್ ಬಂದ ಬಿಡ್ರಿ ಗುರುಗಳ. ಏನಿಲ್ರಿ, ನಾವು ಈ ಬನಶಂಕರಿ ದೇವಿ ಜಾತ್ರೆಗ್ರಿ ನಾಟಕ ಕಲಿಯತ್ತಿದ್ದೀವ್ರಿ. ಅದಕ್ಕ ಮತ್ತ ನೀವಟ ಅದಕ್ಕ ಗುರುಗಳಾಗ್ಬೇಕ್ರಿ. ಮತ್ತ ಅದಕ್ಕ ನಿಮ್ ಜೋಡಿಯಾಟ ಎಲ್ಲಾರು ಕೂಡಿ ಮಾತಾಡಿ ಹೋಗೋಣ ಅಂತ ಹೇಳ್ಕ್ಯಾರ ಬಂದೀವ್ರಿ.
ಸೀತೆ ವಸ್ತ್ರಾಪಹರಣ ರೀ.
ಸೀತೆಯ ವಸ್ತ್ರಾಪಹರಣ ಅಲ್ಲೇ, ದ್ರೌಪದಿ ವಸ್ತ್ರಾಪಹರಣ ಸುಮ್ ಕುಡ್ರಿ ಗುರುಗಳ.
ದ್ರೌಪದಿ
ಅವ ಸ್ವಲ್ಪ ಹಾಕೊಂಡ ಬಂದಾಡ್ರಿ, ಹಿಂಗ ಹೇಗ್ರಿ
ಹಾಗೆ ತಪ್ಪು ತಿಳ್ಕೊಬೇಡ ಗುರುಗಳ.
ಮುಂಜಾನ ಇಷ್ಟ ಮಂದಿ ಬಂದಿರಲ್ಲ, ಮತ್ ಇನ್ ಉಳ್ದ ಮಂದಿ?
ಗುರುಗಳ? ಏನಿಲ್ರಿ, ಊರಾಗ ಮತ್ತ ಇನ್ನೊಂದ್ ಪಾತ್ರಗಳನ್ನ ಕೂಡ್ಸೋಣ್ರಿ. ಈಗ ಸದ್ಯಕ್ಕ ಇಷ್ಟು ಮಂದಿ ಅಂತೂ ಗಟ್ಟಿ ಆಗ್ಯಾವ್ರಿ ಗುರುಗಳ. ಈಗ ನೋಡ್ರಿ, ಇವ ದುಮಸ್ರಿ, ಇವ್ ದುಮಸ್ರಿ ಇವ.
ಹ್ಞೂ.
ಆಮೇಲೆ ಇವ್ ಸೋಮೇಶ್ರಿ, ಇವ್ರು ಸಂಜನಾ ಅಂತ ಹೇಳ್ರಿ.
ನಮಸ್ಕಾರ.
ನಾನು ಹೇಳ್ತೀನಿ,
ಇವ್ರು ಹೇಳತ್ತ ತಡಿವಲ್ಲಿ, ನಾ ಹೇಳತ್ತನ್ರಿ
ನಾನು ಹೇಳ್ತೀನಿ, ನೀನ್ ಹೇಳ್ತೀವಲ್ಲ.
ಸುಮ್ಮ ಇರ್ಲಿ ಇರ್ಲಿ ತಗೋ. ಇವನ್ ಹೇಳ್ತ್ರಿ, ಇವನ ಪಕ್ಯಾರ ಇವ್ ಕುಡಿತತ್ರಿ ಗುರುಗಳ, ಸಿಕ್ಕಾಪಟ್ಟೆ ಕುಡಿತತ್ರಿ.
ಹ್ಮ್.
ಏ ಅವಾಗ ಅಟ್ರಿ.
ಹಿಂಗಾಗ್ರಿ
ನಾಳೆ ಪಾತ್ರದ ಚಂದಿಗೆ ಮಾಡ್ಯಾನಲ್ಲ ನೋಡ್ ಮತ್ತ.
ಯಾವಾಗರ ಅಲ್ರಿ, 24 ತಾಸ್ ಕುಡಿತೇನ್ರಿ.
ಮಾತಾಡತ್ತಾರ. ಹೇಳ್ರಿ ಗುರುಗಳು.
ನಾಳೆ ಪಾತ್ರದ ಚಂದಿಗೆ ಮಾಡಿ ನೋಡ್ ಮತ್ತ.
ಏ ಪರ್ಫೆಕ್ಟ್ ರೀ, ಪರ್ಫೆಕ್ಟ್ ಗುರುಗಳ.
ನೀ ಕುಂದ್ರ. ಈ ಗುರುಗಳ ಏನಾತ್ರಿ, ಇವ್ ಬ್ಯಾಡ್ಲಿ, ನೀ ನಾಟಕ ಮಾಡಕ್ ಬ್ಯಾಡ್ಲಿ ಅಂತ ಹೇಳಿರ್ರಿ. ಏ ನಾ ಬರೋಣ, ಕುಡುಕಿಲ್ಲ ಕುಡುಕ್ರಿಲ್ಲ, ಸರ್ಕಾರ ನಡೀದಿಲ್ಲ, ನಮ್ಮ ನಾಟಕ ಹೆಂಗ್ ನಡೀತೈತ ಅಂತ ಕುಂತಾನ್ರಿ.
ಮತ್ ಗುರುಗಳ ಕರೆಕ್ಟ್ ಐತಲ್ರಿ ಅದು. ಇಲ್ಲ ನಾ ಗುರುಗಳ ಮೇಲೆ ಮಾತಾಡ್ತಾರೆ ನೋಡ್ರಿ, ಹೇಗೆ ಕುಡಕ್ರಿಂದ ಸರ್ಕಾರನ ನಡೀದಿಲ್ಲ ಅಂತದ ನಾಟಕ ಹೆಂಗ್ ನಡೀತೈತ್ರಿ?
ಹ್ಞೂ ಆತೋಪ. ಈಗ ಇವ್ ಗುರುಗಳ ಏನಾಗೈತ್ರಿ, ಅರ್ಜುನನ ಪಾತ್ರ ಮಾಡವಂತ್ರಿ ಅವ್
ಅಂತ ಸರಿ ಮಾಡ್ತಾರೆ ಗುರುಗಳ.
ಸುಮಾರು. ಅದಕ್ರಿ ಗುರುಗಳ ನಿಮ್ಗಡೆ ಭೇಟಿಯಾಗಿ ಮತ್ತ ಹೆಂಗ್ಯಾಂಗ್ರಿ ನೀವ್ ಒಟ್ಟು ಹೇಳ್ಬಿಟ್ರಿ
ಮಾಡೋಣ್ರಲ್ಲ, ಅವನ್ನ ಅಷ್ಟ್ರು ಕರ್ಕೊಂಬರ್ರಿ.
ಮಾಡೋಣ್ರಿ. ಹ್ಞೂನ್ರಿ
ಮತ್ ಈಗ ಇದ್ದಷ್ಟು ಚಾಲು ಮಾಡೋಣ್ರಿ.
ಏ ಕರ್ಕೊಂಡ್ ಬರ್ತಾನ್ರಿ ನಮ್ಮ, ಕರ್ಕೊಂಡ್ ಬರ್ತಾನ್ರಿ ಮಂದಿನ್ರಿ.
ಮಾಡೋಣ್ರಿ. ಏ ಮಂದಿ ಕುಡ್ಸೋಣ್ರಿ.
ಗುರುಗಳರ ಸದ್ಯಕ್ಕ ಇಷ್ಟ್ ಮಂದಿ ಇದಾವ್ರಿ.
ಹ್ಮ್,
ಇನ್ ನೋಡಿದ ಪಾತ್ರಗಳನ್ನ ಬರ್ಬರ್ತಾ ಆಯ್ಕೆ ಮಾಡ್ಕೊಂತ ಹೋಗ್ರಿ.
ಹ್ಞೂ ಊರಾಗ ಮತ್ ಯಾರು ಚಲೋ ಮಾಡ್ತಾರ ನಿಮಗ್ ಗೊತ್ತು ಇರ್ತೈತ್ರಿ.
ಮಾಡೋಣ್ರಿ ಮಾಡೋಣ್ರಿ.
ಆ ನೀವಟ್ ಹೇಳೋಕ್ರಿ, ಏ ಇಂತ ಅವ್ನ್ ಕರ್ಕೊಂಡ್ ಬಾರ್ಲಿ ಅಂತ ಅಂದ್ರಿ ಅಂದ್ರಿ ನಾವ್ ಪಟ್ನ ಅವನ್ನ ರೆಡಿ ಮಾಡ್ಕೊಂಡ ಬಿಡ್ತೇವ್ರಿ.
ಏ ಮಾಡು, ಏ ಮಾಡೋಣ್ರಲ್ಲ.
ಹ್ಞೂ ಗುರುಗಳ, ಇನ್ನೂ ಒಂದ್ ಏಳೆಂಟು ಪಾಠ ಬೇಕಾಕವನ್ರಿ.
ಏ ಏಳೆಂಟ ಒಂದ್ 10-15 ಪಾತ್ರ ಬೇಕ್ರಿ ಇದಕ್ಕ.
ಹೌದಲ್ರಿ?
10-15 ಅನ್ರಿ.
10 ಮಂದಿ ಬೇಕು.
ಹ್ಞೂ.
ನಮ್ಮ ಪಾರೋ ಆಂಟಿ ಒಬ್ರ ಅದಾರ್ರಿ.
ಏ
ಆ ಗಾಂಧಾರಿ ಪಾತ್ರಕ್ ನಮ್ಮ ಪಾರವರೇ.
ನಡೀತದ್ರಲ್ಲ.
ಹ್ಞೂನ್ರಿ.
ಏ ಅಗದಿ
ನೀವು ಮಾಡಿದ್ರಲ್ಲ.
ಈಕ್ಯಾರ ಸೀತಾನ ಪಾತ್ರ ಅಥವಾ
ದ್ರೌಪದಿ ದ್ರೌಪದಿ.
ದ್ರೌಪದಿ ಪಾತ್ರಕ್ಕೆ ಇವ್ರ ಮಾಡ್ತಾರ.
ಈ ನಾಟಕದಾಗ ಸೀತಾ ಇರ್ಲು ಮರೆಯ ದ್ರೌಪದಿ ಇರ್ತಾಳ.
ಇವನು ಬೆನ್ ಐತ್ರಿ, ಇವನು ಬೆನ್ ಐತಿ, ನನಗೂ ದೊಡ್ಡ ಕನ್ಫ್ಯೂಸ್ ಆಗ್ಬಿಡ್ತ್ರಿ.
ಈಗ ಆತಿಗ ಗುರುಗಳಂತೂ ಹೋದಾಗ ಆತ ಗುರುಗಳ ನಾಳಿತ ತಾಲೀಮ್ ಚಾಲ ಮಾಡಿಬಿಡುದ್ರಿ.
ಹಾ
ಏ ಮಾಡೋಣ್ರಲ್ಲ.
ಈಗ ಮತ್ತ ತಬ್ಲಾ ಮಾಸ್ತರ್
ಈ ಗುರುಗಳ ತಬಲಾ ಮಾಸ್ತರ್ ಅಂತ ಹೇಳಿ ಚಿಕ್ಕಮಠ ಕಾಕನ್ ತಗೋಬೇಕಂತ ಮಾಡಿವಲ್ರಿ.
ಅಲ್ಲಿ ಮರೆಯ ಅವ ಟಗರ್ ಮೇಯ್ಸೋದು ಅದನ್ ಮೇಯ್ಸೋದು ಮಾಡಾಕತ್ತಾನ, ಮತ್ತ ಅದನ್ ಬಿಟ್ಟು ಬರ್ತಾನಲ್ಲ ನೋಡ್. ಮತ್ತವ
ಏ ಬರ್ತಾನ ಗುರು, ನಾವ್ ಒಟ್ರು ಹೇಳಿರಂತ ಮೊದಲು ಬರ್ತಾನ್ರಿ.
ಬಂದ್ರ ಏನ್ ಅಡ್ಡಿ ಇಲ್ಲ. ಈಗ ಮೊದಲ್ ತಬ್ಲಾದ್ ನಮ್ ಜೋಡಿನ ಇದ್ದವ, ಅದನ್ ಬಿಟ್ಟು ಈಗ ಅವ ಟಗರ್ಗಳು ಒಂದ್ ಐದಾರು ಮಾಡಿ ಮೇಯ್ಸ್ಕೊಂತ ಹೊಂಟಾನ.
ನೋಡ್ರಿ ಹ್ಞೂನ್ರಿ
ಮತ್ತ ಅದಕ್ಕಪ್ಪ ಏ ನಾಲ್ಕೈದು ಅದಾವ ಮರೆಯ.
ಗುರುಗಳ ಟಗರದಾರಿ ಅವ್ರು ನೋಡ್ರಿ.
ಗುರುಗಳ ಸುಮ್ ಕುಡ್ರಿ ಇಲ್ಯಾರ.
ಜೀವ ಬಿಡ್ತಾರಲ್ಲ.
ಈಗ ಏನಿಲ್ಲ ಟಗರಿನ ಬಿಟ್ಟ ಅಂತ ಹೇಳ್ರಿ ಗುರುಗಳ. ಈಗ ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ.
ಏ ಹಂಗಾರ ಚಲೋ ಆಕತ್. ನಿಮ್ ಮಾತ್ ಕೇಳ್ತಂದ್ರ ಹೇಳ್ರಿ. ಬರ್ರಿ
ಈಗ ಒಂದ್ ಡೈಲಾಗ್ ಏನಾರ ಹೇಳ್ಸಿರ್ತೀರೇನ್ರಿ ಇವ್ರ ಕಡೆಯಿಂದ?
ಹೇಳ್ಸಲ್ಲ, ಹೇಳ್ರಿ.
ನಾ ಹೇಳ್ತೇನೆ ನೋಡ್ರಿ ಗುರುಗಳ.
ಹಾ ಹೇಳ್ರಿ ಹೇಳ್ರಿ.
ಏನ್ ಹೇಳ,
ಅಣ್ಣ ನೀನೇ ಬಾ.
ನೀವೇನ್ ಡೈಲಾಗ್ ಹೇಳಲ್ರಿ?
ನೋಡಿ ಹೇಗೆ ಹೇಳ್ತಾರ.
ವಿಲನ್ ಹೇಳವ.
ಚಲ ಮಾಡಿದ್ರಿ ಗುರುಗಳ.
ಹ್ಮ್.
ಏನು ಪಾರ್ಥ, ತೆಂಗ ನಿನ್ನ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಪರಮ ಪತಿವ್ರತೆಯರನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪಾಪವೆಲ್ಲ ಉರಿದು ಹೋಗಿ ಪಾಪದ ಮೂಟೇನಿದೆ ಎಗಲು ಹತ್ತಿದೆ. ಹೆಂಗೈತ್ ಗುರುಗಳ?
ಗುಡ್ ಗುಡ್ ಹೇಳ್ತಾನ ನೋಡ್ರಿ.
ಗುಡ್ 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 ನಂಬರ್ ಅದೇ ಫೇಮಸ್ ಹೇಳ್ತಾನ.
ಮತ್ತ ನೋಡ್ರಿ ಹಂಗ ಗುರುಗಳ ಕುಡ್ದಾಗ ಅಂತ ಎಷ್ಟೇ ಹೇಳತ್ತಾನ್ರಿ, ಕುಡಿದ್ರಿ ಅಂದ್ರೆ ಹಿಂದಕ್ಕೂ ಬೆಂಕಿ ಬೆಂಕಿ ರೀ ಅವ.
ಏ
ಏ ಮಂಜಾನ, ನೀ ಹಾಡೋದ್ ಹಾಡ್ತಿ ಒಂದ್ ಹಾಡ್ ನೋಡು ನಂಗಾರ ಯಾವ್ದಾರ ಹಾಡ.
ಹಾಡ್ ಮಂಜಾನ,
ಹಾ
ಸರಸಕ್ಕೆ ಬಾರೆ ಸರಳ ಅಲ್ರಿ,
ಅದನ್ನ ಹಾಡ್ತೀರಿ?
ಅದನ್ನ ಅಲ್ರಿ.
ಅದ್ರಾಗ ಬರುದಿಲ್ಲ ಹಾಡದ
ಅದ್ ಇನ್ನೊಂದ್ ಐತಲ್ಲಿ, ಏನಿ ಯೌವನ ಅವ್ವನ.
ಹಾಡ
ಸುಮ್ಮರ ಸುಮ್ಮರ ಹಾಡ.
ನಾವೊಂದ್ ಹಾಡ್ ಆಡ್ತಾನ ನೋಡಿ ಈಗ.
ಹಾ ಹಾಡ.
ಹಾಡ್ ಹಾಡ್.
ತಗೋರ್ ಗುರುಗಳ. ಯಾವ ಕಾಣಿಕೆ ನೀಡಲಿ ಪ್ರೇಯಸಿಗೆ ಪ್ರೇಯಸಿಗೆ, ಯಾವ ಕಾಣಿಕೆ ನೀಡಲಿ ಪ್ರೇಯಸಿಗೆ ಪ್ರೇಯಸಿಗೆ, ಮಲೆನಾಡಿನ ಶಿಲಾಬಾಲಿಕೆ, ಮಲೆನಾಡಿನ ಶಿಲಾಬಾಲಿಕೆ, ಈ ಭಾವಗೀತೆಗೆ ಎಂದು ಶ್ರುತಿಯಾದ ನೀನು, ಶ್ರುತಿಯಲ್ಲಿ ನಾದವಾಗಿ ಬೆರೆತು ಹೋದೆನು ನಾನು. ಹೆಂಗ ಹಿಡಿದೆ ಹೆಂಗ ಹಿಡಿದೆ?
ಏ ಏ ಏ ತಮ್ಮ ಮಂಜಾನ, ಇದು ಕುರುಕ್ಷೇತ್ರ ನಾಟಕದ ರೆಕಾರ್ಡ್ ಅಲ್ಲ, ಅದಕ್ ಬರುದಿಲ್ಲ. ಇದು ಸಾಮಾಜಿಕ ನಾಟಕ, ಮುಂದ್ ಬರ್ಬರ್ತಾ ಹೋಗುವಂಗ ಆಕು ರೆಕಾರ್ಡ್ ಕುಂಡ್ರಿಸ್ಕೊಂಡು.
ಗುರುಗಳ ದಿವಸ ಕಳ್ಸಿದ್ರ ತಗೋ.
ಹಾ ಹಾ ಹಾ
ಕಲಸ್ರಿ ಕಲಸ್ರಿ, ನೀವ್ ಯಾವ್ದು ಹೇಳ್ತೀರ ಅವ್ನ್ ಕಲ್ಕೋತ ತೋರಿ. ನಾವು
ಗುರುಗಳ ಈಗ ನಾವು ತುಂಬಾ ಕಾಕ ಕಡೆ ಹೋಗಿ ಬರ್ತೇವ್ರಿ.
ಹಾ ಹೋಯ್ ಬರ್ರಿ, ಹೋಯ್ ಬರ್ರಿ, ಹೋಯ್ ಬರ್ರಿ, ಹೋಯ್ರಿ, ಒಪ್ಪಿಸ್ಕೊಂಡ್ ಬರ್ರಿ.
ಹೋಯ್ ಬರ್ರಿ ಗುರುಗಳ.
ನಮಸ್ಕಾರ.
ಬರ್ತೇವ್ ಗುರುಗಳ.
ಬರೋದು
ಗುರುಗಳ ನನ್ನೊಂದ್ ಡೈಲಾಗ್
ಹಾ ಹೇಳ್ರಿ.
ಡೈಲಾಗ್ ಹೇಳ್ ಬಾ ಬಾ ಬಾ.
ಇಲ್ಲ ಇಲ್ಲ ಇಲ್ಲ, ನಾ ಕತಿನ ಕೊಟ್ಟಿಲ್ಲ, ನೀನು ಏನ್ ಹೆಂಗ್ ಹೇಳ ಹಂಗ ಹೆಂಗ ಅನ್ನುವ.
ಹೇಳ್ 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 ಬಾ ನೀ.
ಬರೀ ಇಂಥ ಬಿಲ್ಡಪ್ ಅವನು.
ಹ್ಞೂ ಮತ್ತ ಅದಕ್ಕ
ಗುರುಗಳ ಗುರುಗಳ ನಂಗೆ ಯಾವ ಪಾತ್ರ ಕೊಡ್ತೀರಿ?
ಇಲ್ಲ ಅಲ್ಲೇ
ಎಲ್ಲರೂ ಪಾತ್ರದ ಆಮೇಲೆ ಹಂಚ್ತಾರ ತಗೋರ.
ಪಾತ್ರದ ಆಮೇಲೆ ಹೊಂಚುನುಪ್ಪ. ಈಗೆಲ್ಲ
ಮಂದಿ ರೆಡಿ ಆಗ್ಬೇಕು ಬೇಡ?
ಇಲ್ ಬಾತ್
ಇಷ್ಟ ಮಂದಿ ರೆಡಿ ಇದಿರಲ್ಲ ಈಗ, ಇನ್ನ ಉಳ್ದಾರ ಕರ್ಕೊಂಡ್ ಬರ್ರಿ ಅಷ್ಟ್ರು ಹೊಂಚುನು.
ರೆಡಿ ಅದಾರ ಗುರುಗಳ. ಹ್ಞೂ ಆತ್ರ ಗುರುಗಳ,
ಬರ್ರಿ.
ಹಾ ಹೋಗಿ ಬರ್ರಿ, ಹೋಗಿ.
ಬರ್ತೇರಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇದ ಮನಿ
ಇದ ಮನಿ ಬಂದ್ ಕುಡ್ದಾನಂದ್ರು ಗೊತ್ತಾಕತ್ತೆ ಅದಕ್ಕ.
ದೋಸ್ತ. ಏ ನಾವ್ ಪಕ್ಕ ಹುಷಾರಿರ್ತಾವ. ನಂದೊಂದ ಕಡೆ ಡೈಲಾಗ್ ಆಗಿ ಹೇಳಿದ್ದೆ.
ಏ ಚಲೋ ಹೇಳಿ ಬರ್, ಚಲೋ ಹೇಳಿ, ಚಲೋ ಹೇಳಿ ಬಾಯಿ
ಚಲೋ ಚಲೋ ಇದೆ.
ಈಗ
ಮುಚ್ಕೊಂಡಿರ್ರಿ. ಇಲ್ಲೇ ಮೊದ್ಲ ಗೊತ್ತತ್ತಲ್ಲ ಕಾಕ ನಿನ್ನ ಮಾತದ.
ಅವ್ರಿಗೂ ವಾಸನಿ ಗಿಸ್ನಿ ನಡೆಯೋಲ್ಲ.
ಕ್ರ್ಯಾಕ್ ಅದ ನನಗೂ ಗೊತ್ತೈತಿ, ನೀ ಹೆಚ್ಚು ಮಾತಾಡಕ್ ಹೋಗ್ಬೇಡ.
ಹ್ಞೂ ಮತ್ ಏ ಇನ್ನು ಚಾಲು ಆಗ್ತಿದ್ ಗಂಧ ಐತಿದ್ದ.
ನೋಡಿ ಕಾಕಾ.
ಕಾಕ
ಓ
ಬಾರಪ್ಪ ಹೊರಗ.
ಯಾರವ?
ನಾನೇ ಪಕ್ಯ.
ಬಾ ಒಳಗ್ ಬಾ ಇಲ್ಲಿ.
ಏ ಇಲ್ಲ ಹೊರಗ್ ಬಾರಪ್ಪ.
ಏ ಕುಡಕ್ ಸುಳಿ ಮಗನ ಬಾ ಇಲ್ಲಿ.
ಏ ಬಾರ,
ಕುಡ್ದ ಬಂದೆ ನಮ್ಮ ಮಗನ.
ನಾ ಯಾಕೆ ಕುಡಿಲಿ, ಬಾರಪ್ಪ
ಮತ್ತೆ ನಾ ಕುಡ್ದನು.
ಬಾರಪ್ಪ
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ
ನಮಸ್ಕಾರ.
ಬಾರ್ಕಕ್ಕ.
ನಮಸ್ಕಾರ ನಮಸ್ಕಾರ ಬರ್ರಿ.
ಏನ್ ಮಗನ, ನಾವೇನು ಯಾವಾಗಿದ್ರು ಕುಡ್ದಿರ್ತೇವೆ, ಬರೀ ಕುಡ್ದ್ ಬಂದಿ ಕುಡ್ದ್ ಬಂದಿಲ್ಲ ಅಂತಿ.
ನಮಸ್ಕಾರ ಕಾಕ.
ಏನೆಲ್ಲ ಭರ್ಪೂರಾಗಿ ಬಂದ್ ಹೊಟ್ಟೆ ತುಂಬ ತಗೊಂಡು ಬಂದಲ್ಲ ಮಗ.
ಕಾಕ ಅದು ಅವನಿಗೆ ಬಾರಿ ಬಿಡ್ರಿ ಕಾಕ.
ಹ್ಮ್ ಹ್ಮ್
ಏನಾಗಿತ್ತ ಅಂದ್ರಿ, ನಾವು ಊರಾಗ ನಾಟಕ ಕಲಿಯತ್ತೇವ್ರಿ, ದ್ರೌಪದಿಯ ವಸ್ತ್ರಾಪಹರಣ ಅಂತ ನಾಟಕ ಕಲಿಯತ್ತೇವ್ರಿ.
ಹ್ಮ್ ಹ್ಮ್ ಯಾಕೆದಾರನ?
ದ್ರೌಪದಿಯ ವಸ್ತ್ರಾಪಹರಣ.
ದ್ರೌಪದಿಯ ವಸ್ತ್ರಾಪಹರಣ.
ಏ ನೀ ಮಾತಾಡ್ಕಪ್ಪ ಸುಳಿ ಮಗನ ಹೋಗಪ್ಪ ಅಂದ್ರ.
ಕಾಕ ಅದಕ್ಕ ಈಗ ನಂದು ಗುರುಗಳು ಅದಾರಲ್ರಿ ದೊಡ್ಡವಾಡ, ಅವ್ರನ್ನ ಪಿಯಾನ್ ಪೇಟಿಗೆ ಮಾಸ್ತರ್ ಹೇಳಿದೇವ್ರಿ.
ಹ್ಮ್ ಹ್ಮ್
ಮತ್ ನೀವು ತಬಲಾಕ ನೀವ ಬರ್ಬೇಕ್ರಿ ಅದಕ್ಕ.
ಬರ್ತಾನ ಈ ಆಕರದ ಮೇಲೆ ಸುಳಿ ಮಗ ನಾಟಕ ಕಲಿತಾನ ನೋಡ್ತೀವ.
ಏ ನಿನ್ನವ್ರು ನೋಡಂತ ನಾಟಕ ಹೆಂಗ ಮಾಡ್ತಾನೆ ಊರಾಗ ಹಿಂದೆ ಯಾರು ಮಾಡ್ರಿ ಬಾರ್.
ಹಂಗೇನ್ರಿ
ಹೋಗೋದು ಬಾ ಮಾಡುವ ನೀನ್ ರೋಗ ಬಾ ಇದೈತಿ ಇಲ್ಲಿ.
ಸುಮ್ಮರ
ಇಲ್ ತಗೋರಿ ಕಾಕರೆ, ಹಂಗದ ನಿಮ್ಗ್ ಗೊತ್ತೈತ್ರಿ ಕಾ.
ಅವನಿಟ ಗೊತ್ತಾಯ್ತಾರ ನಿಮಗ್ ಕುಡ್ದಾಗಟ್ ಹಂಗಾರ ಅವ.
ಹಂಗ ಬಿಡ್ತ ಬಿಡ, ಈ ಕುಡ್ದ ಬಂದ ಮಗ.
ಈಗ ಅದಕ್ರಿ ಈಗ ತಾಲೀಮ ನಾಳಿಂದ
ಮತ್ ನೀವು ಕರ್ಕೊಂಡ್ ನಾಟಕ ಹೆಂಗ್ ಮಾಡೋರ್ಲ ನೀವ?
ಇಲ್ರಿ, ಏನಾರ ಕುಡಿದ ಕಂಟ್ರೋಲ್ ಮಾಡಿಸ್ತೇವ್ರಿ.
ಎಕ್ಕಾಕ ತಾಲೀಮ್ ಚಲೋ ಅಂತಂದ್ರೆ ಒಟ್ಟ ಕುಡಿದಿಲ್ಲ.
ಹಾ
ಕುಡಿದಿಲ್ಲ ಅಂತ ಹೇಳ್ರಿ, ಕುಡಿದ್ ಬಿಡ್ತಾರ ಅಂತ ಹೇಳ್ರಿ ಅದಕ್ಕ.
ಕುಡಿಯಾನ ಬಿಡ್ತೀಯ?
ತಾಲೀಮ್ ಚಲೋ ಅಂತಂದ್ರೆ ಬಿಟ್ಟು ಬಿಡ್ತಾರಲ್ಲ.
ಹ್ಮ್ ಅಷ್ಟ್ ಬರ್ತದ ನಂದು ಹೇಳಿದಲ್ಲ.
ಅದಕ್ರಿ ನಾಳಿಂದ ಚಾಲೂ ಮಾಡ್ರಿ. ಹ್ಞೂ ನಂದು ಹೇಳ್ರಿ, ನಂದು ಗುರುಗಳಿಗೆ ಹೇಳ್ರಿ.
ಹಾ ಬರ್ತದ.
ನೀವ ಕಲ ಸಂಗ್ರಹ ನೋಡ್ರಪ್ಪ, ನಿಮ್ಮನ್ನ ಕೂಡೈತ್ರಿ ಎಲ್ಲಾ ಬನಶಂಕರಿ ದೇವಿ
ಹ್ಮ್ ಬರ್ತ ನಮಸ್ತೆ.
ಬರ್ತೇವ್ ಗುರು.
ಜಾತ್ರೆಗೆ ಮತ್ ಪದ್ಧತಿ ಆಗ್ಬೇಕ್ರಿ.
ಹ್ಮ್ ಇನ್ನೆಡ್ಕೊಂಬ ಬರೋ ಮುಂದಿಟ್ಟ ನನಗೊಂದಿಟ್ಟು ತುಂಬ.
ಒಂದ್ 50 ರೂಪಾಯಿ ಒಂದ್ 50 ರೂಪಾಯಿ ಇದ್ರು.
ಹಾ ಮಗನ ಅವಾಗ
ಹಂಗಾರೆ
ಬರ್ತೇವ್ರಿ.
ಹೋಗ್ಬರ ಹೋಗ್ರಿ ಹೋಗ್ಬರ ಹೋಗ್ರಿ.
ಎಲ್ಲರೂ ಬೈತಾರ, ಗೊತ್ತಾಗಲ್ಲ.
ಈಗ ನಾವು ಪಾತ್ರ ಅಂತೂ ಇಲ್ಲಿ ನೋಡ, ಪಾತ್ರ ಬಿಂಡಿ. ಈಗ ನಂದು ಗುರುಗಳಿಗೆ ಹೇಳಿದ್ವು ಏನ ಚಿಕ್ಕಮಟ್ಟ ನಮ್ಮ ತವಲಾ ಮಾಸ್ತರ್ ಆತ.
ಒಬ್ರ ಆತ ಮುಗೀತೆ.
ಇನ್ನ ಪಡೆದಿದ್ದಂತೂ ಮುಂದ್ ಹೇಳ್ಕೊಂಡು ಈಗೇನ್ ಬ್ಯಾಡ ನಮಗ.
ಏ ಅದು ಈಗ ಅವಶ್ಯ ಬರ್ಲಿಕ್ಕದ.
ಏ ಇಡ್ಬೇಕಾಕತ್ತೆ, ಇರ್ಲಿ ಅದನ್ನ ಇರ್ಲಿ.
ಹಾ
ಮುಂದ ಮಾಲಕರನ್ನ ಹುಡುಕಾಡ್ಬೇಕು ನಾವು. ಏನ ಮಾಲಕರನ್ನ ನಾಯಿಂದ ಹುಡುಕಾಡೋಣ.
ಹ್ಮ್ ಹಾ
ಇನ್ನ ಪಾತ್ರಕ್ಕ ಯಾರ್ಯಾರನ್ನ ಹೆಂಗ್ ಹೆಂಗ್ ಸೆಟ್ ಮಾಡೋನು.
ಈಗ ಧೃತರಾಷ್ಟ್ರ ಏನಪ್ಪಾ ನಾವು ಅನ್ನಕ್ ಬರತ್ತದ.
ಧೃತರಾಷ್ಟ್ರ ಧೃತರಾಷ್ಟ್ರ
ಏ
ಅವ್ರ ಮಾತಾಡತ್ತಾರ ತಡೀನಿ.
ಧೃತರಾಷ್ಟ್ರ ಅಲ್ಲದ, ಧೃತರಾಷ್ಟ್ರನ ಪಾತ್ರ ಏನೈತಿ ಏನು ಹೇಳಕ್ ಅಂತಂತೀನಿ ಏನ.
ಧೃತರಾಷ್ಟ್ರ. ಹಾ ರೇ
ಧೃತರಾಷ್ಟ್ರ ಫಸ್ಟಕ್ಕ ಅವ್ ಗಂಗಪ್ಪ ಅಪ್ಪ ಅದನ್ ಗೊತ್ತೈತಿ ಕಾಕ, ಅವ ಬರಬ್ಬರಕ್ಕ ನಾವ್
ಹ ಓ ಕಾಕಾ, ಹಾ ಹಾ ಹುಡ್ತಾನದು ಎಷ್ಟು ಶಾರ್ಪ್ ಅದ ನೋಡವ.
ಬರೋಬ್ಬರ.
ದೋಸ್ತ. ಇನ್ನೊಂದ್ ಮಾತು, ನನಗ ಇವತ್ ಹರ್ಯಾಂದ್ರ ಅಡ್ಡಾಡಿ ಅಡ್ಡಾಡಿ ಕೊಡೋದ್ ನಿಷೇಧ ಹೇಳುದು
ಹಾ ಹಾ
ಹ್ಮ್
ಇಬ್ರು
ಈಗ ರೊಕ್ಕ
ನಮ್ಮ ಕಡೆ ರೊಕ್ಕ ಕೊಡಕ್ ಆಗುದಿಲ್ಲ.
ಒಟ್ಟ ಕೊಡಾಕ್ ಹೋಗ್ಬೇಡ್ರಿ ಸೋಮಣ್ಣ, ನೀವ್ ಒಟ್ಟ ಕೊಡಾಕ್ ಹೋಗ್ಬೇಡ್ರಿ, ಮತ್ ಮನಿಗ್ ಕುಡ್ದ ಬರ್ತಾನೀಗ.
ನಾಟಕ ಮಾಡಕ್ ಬರಾವ ಇಲ್ಲ ನೀ. ಏ ನೀ ನಮ್ ನಾಟಕ ಮಾಡಕ್ ಬರಾವ ಇಲ್ಲ ನೀನು.
ನಾಟಕ ಮತ್
ಬರ್ತಾನ.
ಹಂಗ ರೊಕ್ಕ ಕೇಳೋದಿಲ್ಲ ನಮ್ ಕಡೆ.
ರೊಕ್ಕ ಕೇಳಂಗಿಲ್ಲ ನೋಡ.
ನಡಿ ಹಿಂಗ ನೋಡಂಗ.
ಕುಡಿಬೇಡ ಅಂತ ಎಷ್ಟ್ ಸಲ ಹೇಳೋದ್ ನಿನ್ಗ.
ಓ ಮತ್ತ ಹೌದು, ಇಷ್ಟ ಗಂಟದ ಬಿಡ್ಲಿಲ್ಲ ಅವ.
ಹಾ ಹಾ ಏ ಕಾಕ ಅಂಗಡಿ ಅದಾರಲ್ಲ,
ನಮಸ್ಕಾರ ರೀ ಕಾಕ.
ನಮಸ್ಕಾರ ಬರ್ರಪ್ಪ.
ನೀ ಆ ಕಡೆ ಹೋಗ್ ಬಂದಿಟ್ಟ ಗಂಡ ಐತಿ ಜಗಳ ಮಾಡ್ಕೊತೀನಿ ಒಳ್ಳೆ.
ತಡೀರಿ ತಡೀರಿ, ನಾನ್ ಫಸ್ಟ್ ಹೇಳ್ತೇನಿ ಕಾಕಾರಿ.
ಹ್ಞೂ
ಅದ ನಾವ
ಹೇಳ್ರಿ.
ಹೇಳ ಎಳದ್ ಕೊಟ್ಟು ಮುಂದೆ ಹೋಗಿ ನಿಂತು ಬಿಡ್ತಾಳೆ. ಏ ನನಗೆಲ್ಲ ಗೊತ್ತಿದ್ದಾರ.
ನಿನಗ ಕಟ್ಕೊಂಡನ ನನ್ ಬಾಳ್ವಿ ಹಿಂಗಾಗೈತಿ, ನೀ ಕುಡಿತಿರ್ಕಿಲ್ಲ ಅಂದ್ರ ನಂದ್ಯಾಕ್ ಬಾಳ್ವಿ?
ಹೌದು,
ನಾನು
ಇದಕ್ಕೆ
ಕುಡಿದ ಕೈ ಹೇಳದ ಕೈ ಏನ್ ಸಂಬಂಧ?
ಇಲ್ಲಾರ ಏ ಸುಮ್ಮನೆ ಸುಮ್ಮನೆ ಇಲ್ಲಾರ ಗಂಡ ಐತಿ ಒಂದಿಟ್ಟು ಸುಮ್ಮಿರಿ
ನಾ ಹೇಳ್ತಿದ್ದಿಲ್ಲ
ಮನಿ ಹೋಗಿ ಬರ್ದಾರ್ರಿ, ಹೋಗಿ ತಡ್ರಿ ನಾ ಯಾವ ಮಠ
ಸುಮ್ಮಿರಿ
ಮನಿಗ್ ಹೇಳಿ ಇವತ್ ಬಡ್ದಾಡದಲ್ಲ ಇವಂಗ ಹಾಕ್
ಯವ್ವ ಸುಮ್ಮನೆ
ಏನ್ ಮಾಡಕ್ಕಿದ್ಯಾ?
ಸೊಮ್ಮಿರಲೇ ಅವ್ರು ಬಿಡ್ ಬಿಡು ಸೊಮ್ಮಿರ್ರೆ ಅದ್ರ ಬೇರೆ.
ಮತ್ ಹೇಳಿ ಹೇಳಿ.
ಕಾಕ ಏನಿಲ್ರಿ, ಈ ಬನಶಂಕರಿ ಜಾತ್ರೆಗೆ ನಾವೊಂದ್ ನಾಟಕ ಮಾಡತ್ತೇವ್ರಿ.
ಹಾಂ ಹಾಂ
ಅದಕ್ಕ ಒಂದ್ ಪಾತ್ರ ಕಮ್ಮಿ ಆಗೈತ್ರಿ, ಮಾಡ್ತೀರಿ?
ಯಾವ್ದು ಮಾಡತ್ತೀರಪ್ಪ?
ಆದ್ರಿ ಇದ್ರಿ ಸೀತೆ ವಸ್ತ್ರ
ಏ ಅಲ್ವೋ ಹಾ
ದ್ರೌಪದಿಯ ವಸ್ತ್ರಾಪಹರಣ ಅಂತ ಮಾಡತ್ತೇವ್ರಿ.
ಹಾ
ಅದ್ರೊಳಗ ಒಂದ್ ಪಾತ್ರ ಏನೈತ್ರಿ, ಧೃತರಾಷ್ಟ್ರನ ಪಾತ್ರ ಮಾಡೋರು ವಯಸ್ಸಾದವ್ರು ಬೇಕಾಗೈತ್ರಿ.
ಹಾ
ಅದಕ್ಕ ನೀವು ಸೂಟ್ ಹಾಕಿರಿ, ಚಂದ ಮಾಡ್ತೀರಿ ನೀವು. ನೀವು ಮಾಡ್ತೀರೇನ್ರಿ ಪಾತ್ರ?
ಏನಪ್ಪ ನಮ್ದು ತಲಿ ಒಂದಿಟ್ಟ ಇದಿಲ್ಲ ಬರೋಬ್ಬರಿ, ನಾನು ನೋಡಿ ಒಂದಿಟ್ಟು ಹೇಳ್ತಾನ ತಗೋಯಪ್ಪ ಹಿಂದಾಡೆ.
ನೋಡಿ ಹೇಳ್ತೀರಿ?
ಹಾಂ ರೀ, ವಿಚಾರ ಮಾಡಿ ಹೇಳ್ತಾವ ಹಿಂದಾಡೆ.
ಅದ್ರ ವಿಚಾರ ಮಾಡಿ ಹೇಳ್ತು ಅಂತಾರ ಅವ್ರು.
ಏ ಕಾಕ, ನಾ ಹೇಳಿದ್ರೆ ಹೋಗಂತಾರ ತಡಿಲ್ ಹೋದ ಮತ್.
ಮಾಡ್ರಿ ಕಾಕ, ನೀವ ನಿಮ್ಗ ಸೂಟ್ ಆಗ್ತದ.
ನೀವ್ ಮಾಡ್ತಾವಂತ ಹೇಳ್ರಿ, ನೀವು ಮಾಡೋಣ್ರಿ ಎಲ್ಲಾರು ಕೂಡಿ ಕೆಲ್ಸ ಮಾಡೋಣ್ರಿ.
ಹಾ ಮಾಡೋನ್ ತೋರ್ ಮಾಡು.
ಹ್ಞೂ ಅಂದಾರ ನಡೀಪ.
ಕಾಕ ಗ್ಯಾರಂಟಿ ಮಾಡೋಣಲ್ರಿ?
ಹಾ ಹಾ
ಹಾ ಮಾಡೋನ್ ತೋರ್ ಮಾಡು.
ಆಯ್ತು, ನೀ ಆ ಕಡೆ ಬಾ ಮಾರಾಯ.
ನಡಿ ನಡಿ ನಡಿ.
ಹಾಕೊಂಡ್ ಬಿದ್ದಾನ್ ಗಿದ್ದಾನ್ ಎಲ್ಲಾರು ನೋಡ್ ಮತ್ತ.
ಹೇಳಿ ಇನ್ ಮುಂದೆ ಏನಪ್ಪಾ?
ಈಗ ಮುಂದ ಹೇಳ್ತಾರ ಬರೀಲಿ.
ಹಾ
ಈಗ ಆರೇಳು ಪಾತ್ರ ಅಂತೂ ಸೆಟ್ ಅದು ಎಲ್ಲಿ ಅದು ಅದಾನು ಇಲ್ಲಿ ಆರೇಳು ಪಾತ್ರ ಅಂತೂ ಸೆಟ್ ಅದು ಈಗ. ಹಾ ಇನ್ನು ಬಾಳ ಮಂದಿ ಬೇಕಿದಕ್ಕ ಏನ ಬಟ್ಟ ನಾಳೆ ಮತ್ತೆ ಕೆಲಸ ಚಾಲೂ ಮಾಡೋಣ.
ಅದು ಅದು ಹೌದು.
ಹಾ ಈಗ ಏನ್ ಮಾಡೋಣ?
ಹಾ ಹಾ
ಏ ದುಮ್ಸ, ನೀನು ಮನಿಗ್ ಹೋಗ ಏನ, ಮತ್ತ ನೀ ಏನ್ ಹೇಳ್ತಾನೆ ಚನಿ ಮಾಡ ದಂಧೆಗ್ ಮಾಡ, ಮತ್ತ ಚನಿ ಮಾಟ ದಂಧೆಗ್ ಮಾಡಿ ಚಂಚಿಕ್ ನಾಟಕಕ್ಕೆ ಹಚ್ಚುದ.
ಹ್ಮ್ ನೇಮ
ಮತ್ತ ಎಲ್ಲಾರು ನಿಮ್ಮ ಅಪ್ಪ ನಿಮ್ಮ ಅವ್ವ ಬಂದ್ ನಮ್ಮನ್ನ ಕಾಲ್ಮರಿ ಹಿಡಿದ ಆಗ್ಬಾರ್ದು, ಹೌದಪ್ಪ?
ಹೌದು.
ಮತ್ ಮೊದ್ಲೇ ಹೇಳೋಣ ಫುಲ್ಲ.
ಅವ್ರೇನಾರ ಬಂದ್ರ
ಇಲ್ಲ ತೋಮ.
ನೀನು ಮನಿಗ್ ಹೋಗೀಗ ಏನ
ಅವ್ರೇನಾರ ಬಂದ್ ಕಾಲ್ಬರಲ್ಲಿ ನಮ್ಮನ್ನ ಏನಾರ ಬಡದ್ರ ನಿನ್ನ ಭಯ ಬೂಟ್ ಎಟ್ ಬಿಡಿತಾವ.
ಸುಮ್ಮನೆ ನೀ. ಏ ನೀನು ದುಮ್ಸ, ನೀ ಹೋಗ್ಬಿಡ್ ನೀ.
ಹೋಗಿ.
ಹಾ ಹೋಗು ನಡಿ.
ಈಗ ಸೋಮಣ್ಣ ನಾವು ಮನಿಗ್ ನಡ್ದೇವ್ರಿ, ನಡಿ ಮನಿಗ್ ನೀನು
ಈಗ ನೀನು ಏನೈತಲ್ಲ, ನೀನು ಕುಡ್ಕುಡ್ದ ದೇವ್ರ ಬಿಡು ಮರ, ಎಲ್ಲಾ ಕಡೆ ನಮ್ಮನ್ನ ನಾಟಕ ಮಾಡೋದು ಅಸಹ್ಯ ಮಾಡಿಸ್ತೇವೆ ನೀ ನಮ್ಮನ್ನ.
ನಾಳಿದ್ದ ಬಂದ, ನಾಳಿದ್ದ ಬಂದ್ ಕುಡಿದ.
ನಾಳೆ ಬಂದ್ ಮಾಡ್ತೇವಲ್ಲ, ಹೋ ಆತು.
ಹಾ
ಬಾಯ್ ನಾವು.
ಇವ್ನ ವೈನಿರಿ ಕಾಗು
ಕಪ್ಪ ಇನ್ನೊಂದ್ ವಿಚಾರ, ನಾವ್ ಇಟ್ಟೆಲ್ಲ ಮಾಡಿದೇವ್ ಕ್ರೇ, ಕತ್ತಿದ ನೀ ಏನ್ ಎಲ್ಲಿ ತಂದಿಡ ಅದನ್ನ ಕತ್ತಿ ಹುಡುಕಿ ಐತಿಲ್ಲ ಮತ್ ಕತ್ತಿಯ.
ಕತಿ ಕತಿ ತರಸನ್ ಗಪ್ರಣ. ಕತಿ ಐತೆ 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 ನಾ ಫೋನ್ ಮೇಲೆ ತಿಳ್ಕೊಂಡನೆಲ್ಲ ಕತಿ ಐತೆ.
ಹಾ ಮೇನ್ ಅದ್ ಬೇಕಾ?
ಕತಿ ನಾಳೆ ಬರ್ದ ಕತಿ ಚಿಂತೆ ಬಿಟ್ಟು ಬಿಡ್ನಿ, ಕತಿ ಚಿಂತೆ ಬಿಟ್ಟು ಬಿಡ್ನಿ. ಆ ಕತಿ ನಾಳೆ ತರಸನ.
ಹಾ
ಇವ್ರಿಬ್ರು ಮಣಿ ಹಚ್ಚು ನೀವು ಹೋಗ ಮಣಿರಿ ಉಂದ ವಾಗಾದ್ಲೇಟ ಕರ್ಕೊಂಡು ಹೋಗ್ರಿ ಮನಿಗೆ.
ಹಾ ಗಂಡ ಐತಿ.
ಏನ್ 50 ರೂಪಾಯಿ 50 ರೂಪಾಯಿ ಚಾಲು ಮಾಡಿ ನಡೆ ನಡಿ ಇರ್ತಾರ ಮತ್ ಗಟಾರಿ ಗಿಟಾರಿ ಗಿತ್ತಿ ಗಿತ್ತಿ ಎಲ್ಲಾರ ಅದ್ರಾಗ.
ಹೋಗ್ರೆ. ಈಗ ಸುಮನ್ ನೀನು ನಡಿ ಮನಿಗೆ, ಯಾಕಂತಂದ್ರೆ ಇನ್ನ ಸಂಜೆ 6 ಆತಿ, ಇನ್ನ ನಾಳಿಂದ ಕತಿ ಅಂತೂ ಬರ್ತತೆ.
ಹಾ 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 ಕೊಡುನ
ನಾಳೆ ಮಧ್ಯಾಹ್ನಕ್ಕೆ ಎಲ್ಲಾರು ಕೂಡುನ, ಕೂಡಿ ಕ್ಯಾಸ್ ಏನೈತಲ್ಲ ಮತ್ತೆ ಯಾವ ಪಾತ್ರ ನಮ್ಗೆ ಕಡಿಮೆ ಹಾಕೋಲ್ಲ ಅವನ್ನೆಲ್ಲ ಸೆಟ್ ಮಾಡೋಣ.
ಸೆಟ್ ಮಾಡ್ಕೊಣ.
ಹಾ ಮತ್ತ ಈ ಜವಾಬ್ದಾರಿ ನಾವಿಬ್ರ ಮ್ಯಾಲಪ್ಪ. ಹಾ ನೀವ್ ಹೋಗ, ನೀನು ಹೋಗ್ ಮನಿಗ್ ಹೋಗಿಲ್ಲ ಕೂಡೋಣ ಮತ್ ನಾಳೆ.
ಮತ್ತೇನ್ ಮಾಡೋದ್ ಮಾಡಬೇಕಲ್ಲ. ಹಾ ಆಯ್ತು, ಹೆಂಗ ಏನಾರು ಫೋನ್ ಹಚ್ಚ.
ಹಾ ಹೋಗ್, ಸರಿ ಸರಿ ಆತು, ಹೋಗು ಹೋಗು.